ಒಂದು ಸುಂದರ ಸಂಜೆ ಅಜ್ಜಿ ತನ್ನ ಪ್ರೀತಿಯ ಮೊಮ್ಮಗಳು ರಾಧಾಳಿಗೆ ಫೋನ್ ಮಾಡಿದರು. ರಾಧಾ ಮಗುವೇ, ನಿನಗೆ ನನ್ನ ಜೀವನದ ಕಥೆಯನ್ನು ಹೇಳಬೇಕು ಎಂದು ಅನೇಕ ವರ್ಷಗಳಿಂದ ಬಯಸುತ್ತಿದ್ದೆ. ನನ್ನ ಜೀವನ ಸುಲಭವಾಗಿರಲಿಲ್ಲ. ನಾನು ಒಂದು ಚಿಕ್ಕ ಹಳ್ಳಿಯಲ್ಲಿ ಹುಟ್ಟಿದ್ದು. ನಾವು ಬಡವರಾಗಿದ್ದೆವು. ಮನೆಯಲ್ಲಿರುವುದನ್ನು ತಿನ್ನುವುದು ಒಂದು ಸವಾಲು. ಆದರೆ ಅದೆಲ್ಲವೂ ನನ್ನ ಕನಸುಗಳ ಮೇಲೆ ಪರಿಣಾಮ ಬೀರಲಿಲ್ಲ. ನಾನು ಓದುವ ಅವಕಾಶವಿಲ್ಲದೆ ಬೆಳೆದಿದ್ದರೂ ಪ್ರತಿದಿನ ಬೆಳಗ್ಗೆ ಹೊಲಕ್ಕೆ ಹೋಗಿ ಕೆಲಸ ಮಾಡುತ್ತಿದ್ದೆ. ಹೊಲದಲ್ಲಿ ಬಿಸಿಲು ತಟ್ಟಿದರೂ ಹಿಮ್ಮೆಟ್ಟದೆ ಕೆಲಸ ಮಾಡುತ್ತಿದ್ದೆ. ನನ್ನ ಮನಸ್ಸಿನಲ್ಲಿ ಏಕೈಕ ಆಸೆ ಇತ್ತು, ಒಳ್ಳೆಯ ಜೀವನವನ್ನು ಕಟ್ಟಿಕೊಳ್ಳಬೇಕು, ನನ್ನ ಮಕ್ಕಳಿಗೆ ಉತ್ತಮ ಭವಿಷ್ಯವನ್ನು ನೀಡಬೇಕು ಎಂಬುದು. ನಂತರ ಕಾಲಕಾಲಕ್ಕೆ ಸ್ವಲ್ಪ ಸ್ವಲ್ಪ ಉಳಿತಾಯ ಮಾಡತೊಡಗಿದೆ. ಆ ಉಳಿತಾಯದಿಂದ ನಾನು ಹಳ್ಳಿಯಲ್ಲಿ ಚಿಕ್ಕ ಅಂಗಡಿ ತೆರೆದಿದ್ದೆ. ಪ್ರಾರಂಭದಲ್ಲಿ ಅಲ್ಲಿ ಯಾರೂ ಬರುವವರಿರಲಿಲ್ಲ. ಆದರೆ ನಾನು ನಿರಾಶರಾಗದೆ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಾ ಹೋದೆ. ನನ್ನ ನಡವಳಿಕೆ ಮತ್ತು ಪರಿಶ್ರಮದಿಂದ ಹಳ್ಳಿಯವರ ನಂಬಿಕೆಗೆ ಪಾತ್ರಳಾದೆ. ನಾಲ್ಕು ವರ್ಷಗಳ ನಂತರ ಅಂಗಡಿ ಬೆಳೆಯಿತು. ನಾನು ನನ್ನ ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಗಮನ ಕೊಟ್ಟೆ. ಎಲ್ಲರಿಗೂ ಉತ್ತಮ ಶಿಕ್ಷಣ ಕೊಡಿಸಿ ಅವರ ಜೀವನ ಸುಖಮಯವಾಗಿರಲಿ ಎಂದು ಹಾರೈಸಿದೆ. ಪ್ರತಿಯೊಬ್ಬ ಮಗುವು ತನ್ನ ಗುರಿಯನ್ನು ಮುಟ್ಟಬೇಕು ಎಂದು ನಾನು ಸದಾ ಹಾರೈಸುತ್ತಿದ್ದೆ. ಇಂದು ನೋಡು, ನಿನ್ನ ತಂದೆ ಉತ್ತಮ ಉದ್ಯೋಗದಲ್ಲಿದ್ದಾರೆ. ನೀನು ಉತ್ತಮ ಶಾಲೆಯಲ್ಲಿ ಓದುತ್ತಿರುವೆ. ಇದು ನನ್ನ ಶ್ರಮದ ಫಲ. ನನ್ನ ಜೀವನದಲ್ಲಿ ನನಗೆ ದೊಡ್ಡ ಸಂಪತ್ತು ಏನಿದ್ದರೂ ಅದು ನನ್ನ ಪರಿಶ್ರಮ, ಧೈರ್ಯ ಮತ್ತು ನಿಷ್ಠೆ. ರಾಧಾ ಮಗುವೇ, ನಾನು ಈ ಎಲ್ಲದರ ಹೇಳುವುದರ ಕಾರಣ ಒಂದೇ, ಬದುಕಿನಲ್ಲಿ ಸಂಕಷ್ಟ ಬಂದರೆ ಹಿಂಜರಿಯಬೇಡಿ. ಪರಿಶ್ರಮ ಮತ್ತು ನಂಬಿಕೆ, ಸಹನೆ ಇಟ್ಟರೆ ಯಶಸ್ಸು ನಿನ್ನ ಪಕ್ಕದಲ್ಲೇ ನಿಂತಿರುತ್ತದೆ. ಯಾರೂ ಅದನ್ನು ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಪ್ರತಿಯೊಂದು ಯಶಸ್ಸಿನ ಹಿಂದೆ ಸಾವಿರಾರು ಸಂಕಷ್ಟದ ಕಥೆ ಇರುತ್ತದೆ. ನಾನು ಇಂದು ನನ್ನ ಜೀವನವನ್ನು ಹಿಂದಿರುಗಿ ನೋಡಿದಾಗ ಸಂತೋಷವಾಗುತ್ತದೆ. ನನ್ನ ಜೀವನವೇ ಒಂದು ಹಸಿರು ಹೊಲದಂತಾಗಿದೆ. ಅಲ್ಲಿ ಬೆಳೆದ ಪ್ರತಿಯೊಂದು ಗಿಡವೂ ನನ್ನ ಜೀವನದ ಪಾಠದಂತೆ. ನಾನು ನಾನು ಹೆಮ್ಮೆ ಪಡುವುದು ನನ್ನ ಪರಿಶ್ರಮದ ಮೇಲಷ್ಟೇ. ನಿನಗೆ ಒಂದು ಮಾತು ಹೇಳುತ್ತೇನೆ, ದೊಡ್ಡ ಕನಸು ಕಾಣು, ಆ ಕನಸಿಗಾಗಿ ನಿಸ್ವಾರ್ಥವಾಗಿ ದುಡಿ. ಸಂಕಷ್ಟಗಳು ಬಂದಾಗ ಭಯಪಡುವ ಬದಲು ಧೈರ್ಯದಿಂದ ಎದುರಿಸು. ನಿನ್ನ ಅಜ್ಜಿ ಯಾವಾಗಲೂ ನಿನ್ನ ಜೊತೆ ಇರುತ್ತಾರೆ.